ಹಾಲು ಬೇಕು, ಆದ್ರೆ ಆಕಳು ಬೇಡ ಅಂತಂದ್ರೆ ಹೆಂಗೆ? ಬಹುಶಃ ಇವತ್ತು ಎಷ್ಟೋ ಮನೆಗಳಿಂದ ಈ ಆಕಳು ಮಾಯವಾಗ್ಬಿಟ್ಟದ. ಇಲ್ಲಾಂದ್ರೆ ಮೊದ್ಲೇಕ ಪ್ರತಿಯೊಂದು ಮನೆಯೊಳಗೂ ಕೂಡ ಆಕಳುಗಳ ಸಾಕಾಣಿಕೆ ಇತ್ತು. ನಮ್ಮನೆಯೊಳಗನ ನಮ್ಮ ತಂದೆ ತಾಯಿಗಳು ಹೇಳ್ತಾರೆ, ನಾವೆಲ್ಲ ಆಕಳ ಸಾಕಿ ಆ ಆಕಳದಿಂದ ಬರುವಂತಹ ಹಾಲಿನಿಂದ ಮೊಸರು, ತುಪ್ಪ, ದೇವರ ನೈವೇದ್ಯಕ್ಕೆ ಇದಕ್ಕೆಲ್ಲದಕ್ಕೂ ಬಳಸಿ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ಗೋ ಸಂತತಿಯನ್ನು ಕಾಪಾಡ್ಕೊಂಡು ಬಂದಿದ್ವಿ ಅಂತ. ಬಹುತೇಕ ಇದು ಇವತ್ತು ಎಷ್ಟೋ ಮನೆಗಳಲ್ಲಿ ಮಾಯವಾಗಿ ಹೋಗ್ಬಿಟ್ಟಿದೆ. ಆದರೂ ಕೂಡ ಕೆಲವೊಂದಿಷ್ಟು ಮನೆಗಳು ಇವುಗಳನ್ನು ಕಾಯ್ಕೊಂಡು ಬರ್ತಾ ಇವೆ. ನಾನು ಯಾಕೆ ಈ ಮಾತು ಹೇಳಿಕತ್ತೇನೆ ಅಂತಂದ್ರೆ, ಬರೀ ಆಕಳು ಇವತ್ತು ಪೂಜೆಗೋಸ್ಕರವಾಗಿ ಮೀಸಲಿಟ್ಟಂಗೆ ಆಗ್ಬಿಟ್ಟದು. ಹಾಲು ಕೊಡ್ತದ ಅಂತನ್ನೋದು ಒಂದೇ ಒಂದು ಕಾರಣಕ್ಕೆ ನಾವು ಯಾಕೆ ಪೂಜೆ ಮಾಡಬೇಕು ಅಂಥೇಳಿ ಪ್ರಶ್ನೆ ಮಾಡುವಂಥವರು ಇದ್ದಾರೆ. ಅದರ ಕೆಲಸ ಮುಗಿದ ಮೇಲೆ, ಅದರ ಆಯುಷ್ಯ ಮುಗಿದ ಮೇಲೆ, ಅದರಿನ ಹಾಲಿನ ಉತ್ಪತ್ತಿ ಮುಗಿದ ಮೇಲೆ ಅದನ್ನು ಒಯ್ದು ಮಾರುವಂತಹ ಕಟುಕರೂ ಇದ್ದಾರೆ. ಇದೆಲ್ಲವನ್ನ ಗಮನಿಸಿದಾಗ ನನಗನ್ಸೋದೇನು ಅಂತಂದ್ರೆ, ಅವಿಭಾಜ್ಯ ಅಂಗವಾಗಿ ಒಂದೊಂದು ಪರಿವಾರಕ್ಕೆ ಒಂದೊಂದು ಆಕಳನ್ನ ಸಾಕುವಂತಹ ಒಂದು ಧೈರ್ಯ ಸ್ಥೈರ್ಯವನ್ನು ದೇವರು ಕೊಡ್ಲಿ ಅಂತ. ಯಾಕೆ ಮನೆಯಲ್ಲಿ ತಾಯಿಯ ಹಾಲನ್ನು ಕುಡಿಯುವಂತಹ ಮಕ್ಕಳು ಮುಂದೆ ಕುಡಿಯುವಂಥದ್ದು ಈ ಗೋಮಾತೆಯ ಹಾಲನ್ನೇ. ನಾವು ನೀವೆಲ್ಲರೂ ಕೂಡ ಪ್ರತಿಯೊಂದು ಆರೋಗ್ಯದ ಸಮಯದಲ್ಲಿ, ಅನಾರೋಗ್ಯದ ಸಮಯದಲ್ಲಿ, ಎಲ್ಲ ಸಮಯದಲ್ಲಿಯೂ ಕೂಡ ತಪ್ಪದೆ ಹಾಲನ್ನು ಸೇವಿಸ್ತೇವೆ. ಹೀಗಾಗಿ ನಾನು ದೇವರಲ್ಲಿ ಪ್ರಾರ್ಥಿಸೋದೇನು ಅಂತಂದರೆ, ಈ ಗೋಸೇವೆಯನ್ನು ಮಾಡುವಂತಹ ಸೌಭಾಗ್ಯವನ್ನು ಕೂಡ ನಮಗೆ ದೇವರು ಕೊಡಲಿ ಅಂತ. ಅಂಥೇಳಿ ನಮ್ಮನೆಯೊಳಗೇನು ಆಕಳಿಲ್ಲ, ಆದರೆ ನಮ್ಮ ಸರ್ವಾರ್ಥ ಈ ಆಕಳನ್ನು ತಂದ ತಕ್ಷಣ ಪೂಜಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಅದಕ್ಕೆ ಅರ್ಶಿನ ಕುಂಕುಮ ಏರಿಸ್ಲಿಕತ್ಲು, ಆಟ ಆಡ್ಲಿಕತ್ಲು. ಅದನ್ನು ಮಾಡ್ಲಿಕ್ಕತ್ಕೊಳ್ಳೇನ ನನಗಿದೆಲ್ಲವೂ ಕೂಡ ನೆನಪಾಯಿತು. ಎಷ್ಟೋ ಹಳ್ಳಿ ಮನೆಗಳಲ್ಲಿ ಇವತ್ತಿಗೂ ಕೂಡ ಈ ಗೋವಿನ ಸಾಕಾಣಿಕೆ ನಡೀತದೆ. ಅಂತಹ ಎಲ್ಲ ಪರಿವಾರಗಳಿಗೆ ನನ್ನದೊಂದು ಶಿರಸಾಷ್ಟಾಂಗ ನಮಸ್ಕಾರ. ಬಹುಶಃ ನೀವು ಸಂರಕ್ಷಣೆ ಮಾಡದೆ ಹೋದ ಹೋಗದೇ ಇದ್ದಂತಹ ಪಕ್ಷದೊಳಗೆ ಈ ಒಂದು ಸಂತತಿ ಉಳಿತಿದ್ದಿಲ್ಲ, ನಮಗೆ ಹಾಲು ಸಿಗ್ತಿದ್ದಿಲ್ಲ. ಆದರೆ ಆ ಎಲ್ಲ ಸಂತತಿಗಳನ್ನು ಇವತ್ತಿನ ದಿವಸ ಭದ್ರ ಬುನಾದಿಯಾಗಿಟ್ಟುಕೊಂಡು ಆಕಳನ್ನು ಪೂಜಿಸುವಂತಹ ಸಂಪ್ರದಾಯವಾದರೂ ಉಳಿಲಿ ಅಂತನ್ನುವುದಕ್ಕೋಸ್ಕರವಾಗಿ ಈ ವಿಡಿಯೋವನ್ನು ನಾನು ಮಾಡಿ ಹಾಕ್ತಾ ಇದ್ದೆ. ಯಾವುದೇ ಕಾರಣಕ್ಕೂ ಕೂಡ ಯಾವ ಪ್ರಾಣಿಯ ಹಿಂಸೆಯನ್ನು ಕೂಡ ನಾವು ಮಾಡೋದು ಬೇಡ. ಈ ಜಗತ್ತು ಎಷ್ಟು ನಮ್ದದ ಅಷ್ಟು ಆ ಪ್ರಾಣಿಗಳದ್ದು ಕೂಡ ಇದೆ. ಆದ್ದರಿಂದ ಪ್ರಾಣಿಗಳಿಗೆ ಉಪಯೋಗವಿದ್ದಾಗಷ್ಟೇ ಉಪಯೋಗ ಮಾಡೋದು, ಆಮೇಲೆ ಬಿಟ್ಟು ಬಿಡೋದು, ಬಹುಶಃ ಅವು ಪ್ರಾಣಿ ಆಗುವುದಿಲ್ಲ, ನಾವು ಪ್ರಾಣಿಗಳಾಗ್ತೇವೆ.